ಓಂಕಾರ ಇದು ಭಗವಂತನನ್ನ ನೆನೆಯುತ್ತಾ ಹೇಳುವಂತಹ ಒಂದು ಪದ. ಓಂಕಾರವನ್ನ ಸರಿಯಾದ ರೀತಿಯಲ್ಲಿ ಹೇಳುವಾಗ ಧ್ವನಿ ಪೆಟ್ಟಿಗೆ ಹಾಗೂ ಮೂಗಿನ ಸಹಾಯದಿಂದ ದೀರ್ಘವಾಗಿ ಹೇಳ್ತೇವೆ. ಆದ್ರೆ ಓಂಕಾರದಿಂದ ನಮ್ಮ ದೇಹಕ್ಕೆ ಎಷ್ಟೊಂದು ಸಹಾಯ ಆಗ್ತಿದೆ ನಿಮಗೆ ಗೊತ್ತಾ? ಆ ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ. ಪ್ರತಿದಿನ ಓಂಕಾರವನ್ನ ಹೇಳೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಟಾಕ್ಸಿನ್ ಅನ್ನ ದೇಹ ಹೊರಹಾಕುತ್ತೆ, ರಕ್ತ ಒತ್ತಡವನ್ನ ಕೂಡ ಕಡಿಮೆ ಮಾಡುತ್ತೆ, ಥೈರಾಯ್ಡ್ ಗ್ರಂಥಿಗಳನ್ನು ಕೂಡ ನಿಯಂತ್ರಿಸುತ್ತೆ, ಹಾಗೆ ಅತಿಯಾದ ತೂಕವನ್ನು ಕೂಡ ನಿಯಂತ್ರಿಸುತ್ತೆ, ಜೊತೆಗೆ ಜೀರ್ಣಕ್ರಿಯೆಯನ್ನು ಕೂಡ ಉತ್ತೇಜಿಸುತ್ತೆ. ಇದೆಲ್ಲರ ಜೊತೆಗೆ ಕೊನೆಯದಾಗಿ ಪ್ರಾಣಾಯಾಮದ ಜೊತೆಗೆ ಓಂಕಾರವನ್ನ ಹೇಳೋದ್ರಿಂದ ನಮ್ಮ ಲಂಗ್ಸ್ಗಳ ಆರೋಗ್ಯವನ್ನ ಬಹಳಷ್ಟು ಕಾಪಾಡ್ಬೋದು. ಒಂದು ಓಂ ಅನ್ನೋ ಪದದ ಹಿಂದೆ ಎಂಥ ಶಕ್ತಿ ಇದೆ ಅಲ್ವಾ? ನನ್ನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ. ಧನ್ಯವಾದ.